Audio Jungle.
ಸಂಸ್ಕಾರ ಭಾರತಿ ತಿಪಟೂರಿನ ಜೈ ಭಜರಂಗಿ ಭಜನಾ ಮಂಡಳಿಯ ಹನುಮಾನ್ ಆರಾಧನಾ ಅಭಿಯಾನ ಕಾರ್ಯಕ್ರಮವು ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಮಂಗಳವಾರದಂದು ಸಂಜೆ ಐದು ಮೂವತ್ತಕ್ಕೆ ತಿಪಟೂರಿನ ವಿದ್ಯಾನಗರ ಮೂರನೇ ಅಡ್ಡರಸ್ತೆಯ ಶ್ರೀಮತಿ ಗೀತಾ ಡಾಕ್ಟರ್ ಭಾಸ್ಕರ್ ಅವರ ಮನೆ ಅಭಿನಿಲಯದಲ್ಲಿ ಮೂವತ್ತೇಳನೇ ಕಾರ್ಯಕ್ರಮ ರಾಮ ಭಜನೆ, ಹನುಮಾನ್ ಚಾಲೀಸ್ ಪಠಣ, ರಾಮ ತಾರಕ ಮಂತ್ರ ಜಪ, ನಂತರ ಸ್ವದೇಶ ಭಕ್ತಿ ಜಾಗೃತಿ ಹಾಗೂ ಪವನಪುತ್ರ ಹನುಮನಿಗೆ ಅರ್ಚನೆಯು ಸರಳ ಸತ್ಸಂಗ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಾಸ್ಕರ್ ಅವರ ಕುಟುಂಬದವರು, ಸಂಸ್ಕಾರ ಭಾರತೀಯ ಸಂಚಾಲಕರಾದ ರಾಜೀವ ಲೋಚನ್, ಶ್ರೀಧರ್ ಲಕ್ಕುವಳ್ಳಿ, ಭವಾನಿ ಶಂಕರ್ ಮತ್ತು ಸಾಹಿತಿಗಳಾದ ನಾಗರಾಜ್ ಶೆಟ್ಟರು, ರವಿ ಗುಪ್ತಾ, ಶ್ರೀಮತಿ ಚನ್ನಾಂಬಿಕಾ, ಶ್ರೀಮತಿ ಶುಭಾ ವಿಶ್ವಕರ್ಮ, ಪುಟಾಣಿ ಮಕ್ಕಳು ಮತ್ತು ರಾಮನ ಭಕ್ತ ಸಮೂಹದವರು ಭಜನೆಯಲ್ಲಿ ಭಾಗವಹಿಸಿದ್ದರು. ಕೊನೆಯಲ್ಲಿ ಸಿಹಿ ವಿತರಿಸಲಾಯಿತು. ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
ಅಂತ ಒಂದು ಕಿರು ಪರಿಚಯವನ್ನು ಮಾಡಿಕೊಡೋಣ. ಎಲ್ಲರಿಗೂ ನಮಸ್ಕಾರ. ರಾಮನ ಫೋಟೋ ಇಟ್ಟಿದೆ, ಆಂಜನೇಯನ ಫೋಟೋ ಇಟ್ಟಿದೆ.
ಕುತ್ಕೊ ಬನ್ನಿ ಅಲ್ಲೇ ಅಲ್ಲೇ ಕುತ್ಕೊ.
ಹಿಂದ್ಗಡೆ ಬ್ಯಾನರಲ್ಲಿ ಬಜರಂಗಿ ಭಜನಾ ಮಂಡಳಿ ಅಂತಿದೆ. ವಾಲ್ಮೀಕಿಗಳಿದ್ದಾರೆ, ರಾಮ ಮತ್ತು ಆಂಜನೇಯ ಇದ್ದಾರೆ. ವಾಲ್ಮೀಕಿಗಳು ರಾಮನ ಹೆಸರು ಹೇಳ್ತಾ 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 ರಾಮಾಯಣವನ್ನು ರಚನೆ ಮಾಡಿದರು. ಹನುಮ ರಾಮನ ಹೆಸರು ಹೇಳ್ತಾ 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 ಲಂಕೆಗೆ ಹೋಗಿ ಸೀತಾಮ್ಮನವರನ್ನು ಹುಡುಕಿ ಕರ್ತಂದ. ರಾಮನಾಮಕ್ಕೆ ಅಷ್ಟೊಂದು ಮಹತ್ವ ಇದೆ. ಹಾಗಾಗಿ ಇಡೀ ದೇಶದಲ್ಲಿ ರಾಮನಾಮ ಜಪ ಎಲ್ಲರೂ ಮಾಡ್ತಾರೆ. ಇತ್ತೀಚೆಗಂತೂ ಈಗ ಜನವರಿ ಇಪ್ಪತ್ತೆರಡನೇ ತಾರೀಕು ಈ ದೇಶದಲ್ಲಿ ರಾಮನಿಗೆ ಒಂದು ನೆಲೆಯನ್ನು ಕೊಡಿಸುವಂಥ, ಅವನಿಗೊಂದು ಮನೆ ಕಟ್ಟಿಕೊಡುವಂಥ, ಅವನಿಗೊಂದು ದೇವಸ್ಥಾನ ಕಟ್ಟುವಂಥ ಪ್ರಕ್ರಿಯೆ ನಡೆದಿದೆ. ಅದು ಅವತ್ತು ಗೃಹ ಪ್ರವೇಶ ಅಂತ ಹೇಳ್ಬೋದು. ಅವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಎಂಬತ್ತೈದು ದೇಶದ ಜನ ಅದಕ್ಕೆ ಬರ್ತಾರೆ. ಸಾಧು ಸಂತರು ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಜನ ಇರ್ತಾರೆ. ಒಟ್ಟಾರೆ ಅವತ್ತೊಂದು ಆರೂವರೆ ಸಾವಿರ ಜನ ಅಲ್ಲಿರ್ತಾರೆ. ಆದರೆ ಇದಕ್ಕೆ ಹಿಂದೆ ಒಂದು ಐನೂರು ವರ್ಷ.
ಸಂಸ್ಕಾರ ಭಾರತಿ ತಿಪಟೂರಿನ ಜೈ ಬಜರಂಗಿ ಭಜನಾ ಮಂಡಳಿ ಹನುಮ ಆರಾಧನಾ ಅಭಿಯಾನ ಕಾರ್ಯಕ್ರಮವು ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಮಂಗಳವಾರದಂದು ತಿಪಟೂರು ನಗರದ ಮಾರಿನಗೆರೆಯ ಶ್ರೀಮತಿ ಶುಭಾ ವಿಶ್ವಕರ್ಮರವರ ಸ್ವಗೃಹವಾದ ಶಂಕರಾಚಾರ್ಯ ನಿಲಯದಲ್ಲಿ ಮೂವತ್ತೆಂಟನೇ ಕಾರ್ಯಕ್ರಮವು ರಾಮ ಭಜನೆ, ಹನುಮಾನ್ ಚಾಲೀಸ್ ಪಠಣ, ರಾಮ ತಾರಕ ಮಂತ್ರ ಜಪ, ನಂತರ ಸ್ವದೇಶ ಭಕ್ತಿ ಜಾಗೃತಿ ಹಾಗೂ ಪವನಪುತ್ರ ಹನುಮನಿಗೆ ಅರ್ಚನೆಯು ಸರಳ ಸತ್ಸಂಗವೂ ನಡೆಯಿತು. ನಮ್ಮನ್ನೆಲ್ಲ ಬಿಟ್ಟು ಅಗಲಿದ ಚೆಲುವ ರಂಗನಾಥ ಸ್ವಾಮಿಯವರಿಗೆ ಒಂದು ನಿಮಿಷಗಳ ಕಾಲ ಶ್ರದ್ಧಾಂಜಲಿ ಸಮರ್ಪಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಚಾಲಕರಾದ ರಾಜಸುಲೋಚನಾ, ಶ್ರೀಮತಿ ವೀಣಾ ಭವಾನಿಶಂಕರ್, ಪ್ರಸಾದ್, ರವಿಗುಪ್ತ, ಧರಣೇಶ್ ಕುಪ್ಪಾಳ್, ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರಾಚಾರ್, ಶ್ರೀಮತಿ ಲಲಿತಾ ಜಯಣ್ಣ ಮುಂತಾದವರು ಭಕ್ತ ಸಮೂಹ ಸೇರಿದ್ದರು. ಕಾರ್ಯಕ್ರಮದಲ್ಲಿ ಕೊನೆಯಲ್ಲಿ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಯಾಕೆ ಫೋಟೋ ತೆಗೆಯುವಾಗ ಎಲ್ಲರೂ ಸೈಲೆಂಟ್ ಆಗ್ತೀವಲ್ಲ ಅಂತ ಮಾತಾಡಿದ್ರೆ ಅದಕ್ಕೆ ಏನಾದ್ರು ಡಿಸ್ಟರ್ಬ್ ಆಗುತ್ತಾ?
ಅಲ್ಲ, ಇದು
ಅಲ್ಲ, ಅವರು ಡಿಸ್ಟರ್ಬ್ ಮಾಡಬಾರ್ದು ಅಂತ ಅಷ್ಟೇ.
ಬಾಯಿ ಕಣ್ಣು ಎಲ್ಲ ಮುಚ್ಚಿಬಿಡ್ತೀರಿ ಅಂತ.
ಬೇಕು ಆತುರ ಪ್ರಭು ಚರಿತ್ರ ಸುನಿಬೇಕೋ ರಸಿಯ ಅಸುರ ಸಂಹಾರೆ, ರಾಮಚಂದ್ರ ಕೆ ಕಾಜ ಸಮಾರೆ, ಲಾಯ ಸಜೀವನ ಲಖನ ಜಿಯಾಯೆ, ಶ್ರೀ ರಘುಬೀರ ಹರ ಶಿವುರ ಲಾಯೆ, ರಘುಪತಿ ಕೀನ್ಹಿ बहुत बड़ाई, तुम मम प्रिय भरत सम भाई, सहस वदन तुम्हरो यश गावे, अस कहि श्रीपति कंठ लगावे, सनकादिक ब्रह्मादि मुनीश, नारद शारद सहित अहीश, यम कुबेर कहि सकै कहाते, तुम उपकार सुग्रीव ही कीन्हा, राम मिलाय राजपद दीन्हा, तुमरो मंत्र विभीषण माना, लंकानु प्रभु मुद्रिका मेलि मुख माहि, जलधि लांघि गए अचरज नाहि, दुर्गम काज जगत के जेते, सुगम अनुग्रह तुम्हरे तेते, राम दुआरे तुम रखवारे, होत न आज्ञा बिन पैसारे, सब सुख लहै तुम्हारी सरन, तुम रक्षक काहू को डरन, आपन तेज समारो आपै, तीनों लोक हांकते कांपै, भूत पिशाच निकट नहीं आवै, महावीर जपन जो लावै, सब पर राम तपस्वी राजा, तिनके काज कोई लावै, सोई अमित जीवन फल पावै, चारों युग प्रताप तुम्हारा, है प्रसिद्ध जगत उजियारा, साधु संत के तुम रखवारे, असुर निकंदन राम दुलारे, अष्ट सिद्धि रघुपति के दास, तुम्हारे भजन राम को पावै, जन्म जन्म के दुख बिसरावै, अंत काल रघुपति पुर जाई, जहाँ जन्म हरि भक्त कहाई, और देवता चित्त न धरई, हनुमत से
सर्व सुख करई, संकट हरै मिटै सब पीरा, जो सुमिरै हनुमत बलबीरा। जय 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 हनुमान गोसाई, कृपा करो गुरुदेव की नाई। जो शत बार पाठ कर कोई, छूटहि बंदी महासुख होई। जो यह पढ़ै हनुमान चालीसा, होय सिद्धि साखी गौरीसा। तुलसीदास सदा हरि चेरा, की जय नाथ हृदय महडेरा, की जय नाथ हृदय महडेरा।
ಸಕ್ರಿಯವಾಗಿದ್ದಂಥ ಕಷ್ಟ ಜೀವಿ ಕೆರಗೋಡಿ ಅನಂತರಾಮ್ ಶೆಟ್ಟರ ಹಿರಿ ಮಗ ಚಲುವರಂಗನಾಥ ಇವತ್ತು ಬೆಳಗ್ಗೆ ಇಲ್ಲವಾಗಿದ್ದಾರೆ. ಅವರ ಅಂತಿಮ ಸಂಸ್ಕಾರವೂ ನಡೆದಿದೆ. ನಾವೆಲ್ಲ ಬೆಳಗ್ಗೆ ಹೋಗಿ ನೋಡ್ಕೊಂಡು ಬಂದ್ವಿ. ಅವರಿಗೋಸ್ಕರವಾಗಿ ಸಂಸ್ಕಾರ ಭಾರತಿ ಹಾಗೂ ಈ ನಮ್ಮ ಜೈ ಬಜರಂಗಿ ಭಜನಾ ಮಂಡಳಿ ಹಾಗೂ ಸೇರ್ತಕ್ಕಂಥ ಸತ್ಸಂಗಿಗಳ ಎಲ್ಲರ ಪರವಾಗಿ ಒಂದು ನಿಮಿಷ ಮೌನವಾಗಿದ್ದು ಅವರ ಆತ್ಮಕ್ಕೆ ಚಿರಶಾಂತಿ ಸಿಕ್ಕಲಿ, ಅವರ ಕುಟುಂಬದವರಿಗೆ ಅವರ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿ ಸಿಕ್ಕಲಿ, ಪರಮಾತ್ಮ ಅವರ ಕುಟುಂಬದಲ್ಲಿ ಇನ್ನು ಮುಂದಾದರೂ ಒಳ್ಳೆಯದನ್ನು ಮಾಡಲಿ, ಈ ಥರದ ಕಷ್ಟಗಳು, ದುಃಖಗಳು, ನೋವುಗಳು ಬಾರದಿರಲಿ ಅಂತ ನಾವು ಆ ಶ್ರೀರಾಮನಲ್ಲಿ, ಹನುಮನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಹಾರೈಕೆಯನ್ನು ಮಾಡೋಣ. ಈಗ ಒಂದು ನಿಮಿಷದ ಮೌನ. ರಾಷ್ಟ್ರ ಮಂದಿರ, ಅದು ರಾಮನ ಮಂದಿರ. ಅದಕ್ಕಾಗಿ ಐನೂರ ಇಪ್ಪತ್ತು ವರ್ಷಗಳಿಂದ ಹೋರಾಟ ನಡೆದಿದೆ. ಕಳೆದ ಮೂವತ್ತು ವರ್ಷದ ಹಿಂದೆ ಭಾಸ್ಕರ್ ಕೂಡ ಅದಕ್ಕೆ ಹೋಗಿದ್ದರು. ಹೋಗ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಆಮೇಲೆ ನಿಧಾನವಾಗಿ ಅವ್ರು ಹೇಳ್ತಾರೆ, ಆಮೇಲೆ ಕೇಳೋಣ. ತುಂಬ ಕಷ್ಟ ಇತ್ತು ಅಲ್ಲಿಗೆ ಹೋಗೋದಕ್ಕೆ. ಹೋಗಬಾರ್ದು ಅಂತ ನಮ್ಮವರೇ ತಡೀತಾ ಇದ್ದರು, ಅಲ್ಲಿನ ಸರ್ಕಾರವೇ ತಡೀತಾ ಇತ್ತು. ಟ್ರೈನ್ ಬಂದ್ ಮಾಡ್ತು, ಪ್ಲೇನ್ ಬಂದ್ ಮಾಡ್ತು, ರೋಡ್ ಬಂದ್ ಮಾಡ್ತು, ಎಲ್ಲದೂ ಬಂದ್ ಮಾಡ್ತು. ರೋಡನ್ನು ಅಗದು ಕಂದಕಗಳನ್ನು ಮಾಡಿ ಹೋಗ್ಲಿಕ್ಕೆ ಆಗದ ಹಾಗೆ ಮಾಡಿದರು. ಆದರೂ ನಮ್ಮ ಕರಸೇವಕರು ಭಾಸ್ಕರ್ ಅಂಥವ್ರು, ವೆಂಕಟೇಶ್ ಅಂಥವ್ರು, ಸ್ವಾಮೀಜಿ ಅಂಥವ್ರು, ಅವರುಗಳೆಲ್ಲ ತುಂಬ ಕಷ್ಟಪಟ್ಟು ಕಾಲ್ನಡಿಗೆನಲ್ಲಿ ಅಯೋಧ್ಯೆ ಕಡೆಗೆ ಹೋದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳಿದ್ರೆ ಆ ಊರಿನವರು ಯಾರೋ ಚಪಾತಿ ಕೊಡೋರು, ಯಾರೋ ಪಲ್ಯ ಕೊಡೋರು, ಯಾರೋ ತಿಂಡಿ ಕೊಡೋರು, ಯಾರೋ ಊಟ ಕೊಡೋರು. ಹಾಗೆ ನಮ್ಮೆಲ್ಲ ತಾಯಂದರು ಅವರನ್ನು ರಕ್ಷಣೆ ಮಾಡಿದರು. ಇಲ್ಲಿ ಹೋಗಬೇಡಿ, ಆ ದಾರಿನಲ್ಲಿ, ಆ ದಾರಿನಲ್ಲಿ ಹೋಗಿ, ಈ ದಾರಿನಲ್ಲಿ ಹೋಗಿ ಅಂತ ಅವರನ್ನು ದಾರಿ ತೋರಿಸಿದರು. ಅಂತೂ ಕೊನೆಗೆ ಅಲ್ಲಿ ಸೇರಿದರು. ಸೇರಿ ಅವತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರನೇ ತಾರೀಕು ಅಲ್ಲಿದ್ದಂತಹ ಒಂದು ಅವಮಾನಿತ ಕಟ್ಟಡ ಧರಾಶಾಯಿ ಆಯಿತು. ಆದರೂ ಹೋರಾಟ ನಿಲ್ಲಿಲ್ಲ, ಹೋರಾಟ ಇನ್ನೂ ನಡೀತಾ ಇತ್ತು. ಐನೂರು ಆರುನೂರು ವರ್ಷದ ಹೋರಾಟದ ಜೊತೆಗೆ ಇತ್ತೀಚಿನ ಇಪ್ಪತ್ತು ಮೂವತ್ತು ವರ್ಷದ ಹೋರಾಟಗಳು, ಕಾನೂನು ಹೋರಾಟ ಆಯಿತು. ಹೈಕೋರ್ಟ್ ತೀರ್ಮಾನ ಕೊಡ್ತು, ಅದರ ಅದರಲ್ಲಿ ಮೂರು ಭಾಗ ಮಾಡಿ ಅಂದರು. ಆಮೇಲೆ ಸುಪ್ರೀಂ ಕೋರ್ಟಿನ ಏಕಸದಸ್ಯ ಪೀಠ ಕೊಡ್ತು, ಎರಡು ಭಾಗ ಮಾಡಿ ಅಂತ. ಕೊನೆಗೆ ಫುಲ್ ಬೆಂಚಿಗೆ ಹೋದ ಮೇಲೆ ಕಳೆದ ಹದಿಮೂರನೇ ಇಸ್ವಿನಲ್ಲಿ ತೀರ್ಮಾನ ಬಂತು. ಅಲ್ಲಿ ಇನ್ಯಾರಿಗೂ ಅಲ್ಲ, ಅದು ರಾಮಂದೇ ಜಾಗ, ರಾಮನಿಗೆ ಆದಷ್ಟು ಜಾಗವನ್ನು ಕೊಡಬೇಕು ಅಂತ ತೀರ್ಮಾನ ಆಯಿತು. ಅಲ್ಲಿ ಆದಷ್ಟು ಬೇಗ ಕಟ್ಟಡ ಕಟ್ಟಬೇಕು ಅಂತಲೂ ಆಯಿತು. ಆ ಕಟ್ಟಡ ಕಟ್ಟೋದಕ್ಕೆ ತಯಾರಿ ನಲವತ್ತು ವರ್ಷದಿಂದನೇ ಆಗ್ತಾಯಿತ್ತು. ಎಲ್ಲ ಕಡೆಯಿಂದ ಇಟ್ಟಿಗೆ ಹೋಗಿತ್ತು, ಕಲ್ಲುಗಳು ಹೋಗಿತ್ತು, ಅದು ಕೆತ್ತನೆ ಆಗ್ತಾಯಿತ್ತು, ಎಲ್ಲವೂ ನಡೀತಾ ಇತ್ತು. ಆ ಕಟ್ಟಡ ಇನ್ನೊಂದು ಎರಡು ಮೂರು ಸಾವಿರ ವರ್ಷಗಳ ಕಾಲ ಅಲುಗಾಡದೆ ಇರಬೇಕು ಅನ್ನುವಂಥ ಸುಭದ್ರವಾದ ತಳಪಾಯದೊಟ್ಟಿಗೆ ಕಟ್ಟಡ ಅಷ್ಟರ ಮಟ್ಟಿಗೆ ಇರಬೇಕಾದ್ರೆ ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಉಪಯೋಗಿಸಬಾರದು ಅಂತಾಗಿ ಕಲ್ಲುಗಳನ್ನೇ ಇಂಟರ್ಲಾಕ್ ಸಿಸ್ಟಮಲ್ಲಿ ಕಟ್ಟಿ ಈಗ ಒಂದು ಹಂತದ ಕಟ್ಟಡ ಆಗಿದೆ. ಇನ್ನು ಎರಡು ಹಂತದ ಕಟ್ಟಡ ಆಗತ್ತೆ. ಇದಕ್ಕೆ ಸರ್ಕಾರ ಒಂದು ನಯಾ ಪೈಸಾ ಖರ್ಚು ಮಾಡಿಲ್ಲ, ಜನಗಳ ದುಡ್ಡಲ್ಲೇ ಕಟ್ಟುತ್ತಾ ಇರೋದು, ಕಟ್ಟಿರುವುದು, ಇನ್ನು ಮುಂದೆ ಕಟ್ಟೋದು. ಆದರೆ ಸರ್ಕಾರ ಏನು ಮಾಡಿದೆ ಅಂತಂದರೆ ಆ ದೇವಸ್ಥಾನಕ್ಕೆ ಸೇರಿದ ರಸ್ತೆಗಳನ್ನು ಇಂಪ್ರೂವ್ ಮಾಡಿದೆ, ಊರನ್ನು ಇಂಪ್ರೂವ್ ಮಾಡಿದೆ, ಮೆಟ್ರೋಸ್ ಮಾಡಿದೆ, ಮತ್ತು ರೈಲ್ವೆ ಸ್ಟೇಷನನ್ನು ತುಂಬ ಚೆನ್ನಾಗಿ ಮಾಡಿದೆ. ದೀಪಂ ದರ್ಶಯಾಮಿ. ಲಕ್ಷ್ಮೀಕಾಂತಂ ಪುಷ್ಪಾಣಿ ಸಮರ್ಪಯಾಮಿ. ಅಂತಾರಾಷ್ಟ್ರೀಯ ಮಟ್ಟದ ವಿಮಾನ ನಿಲ್ದಾಣವನ್ನು ಕೂಡ ಈಗಾಗಲೇ ಮಾಡಿದೆ. ಅಲ್ಲ, ಹೊರಗಡೆ ತುಳಸಿಗೆ ಮಾಡ್ಕೊಂಡು ಬರ್ತಾರೆ.
ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ ಪ್ರಭು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ಬದಲಾವಣೆ ಬರ್ತಾ ಇದೆ. ಊರಿನಲ್ಲಿ ಲಕ್ಷಾಂತರ ಜನ ಬಂದರೆ ಅವರು ಉಳ್ಕೊಳ್ಳೋದಕ್ಕೆ ಸಾಕಾಗುವಷ್ಟು ವಸತಿ ಗೃಹಗಳನ್ನು ಕಟ್ತಾರೆ. ಅಂಥದ್ದೆಲ್ಲ ಸರ್ಕಾರ ಮಾಡ್ತಾ ಇದೆ. ಆದರೆ ದೇವಸ್ಥಾನ ಮಾತ್ರ ದೇಶದ ಮತ್ತು ಹೊರ ದೇಶದ ಒಟ್ಟಾರೆ ನಮ್ಮೆಲ್ಲ ರಾಮ ಭಕ್ತರ ಹಣದಿಂದಾಗಿ ಅದು ನಡೀತಾ ಇದೆ. ಅದು ಜನವರಿ ಇಪ್ಪತ್ತೆರಡನೇ ಫೋಟೋ ಫೋಟೋ ಅಂತ ಹೇಳಿದರೆ ರಾಮನ ದೇವಸ್ಥಾನ ಮತ್ತು ರಾಮನ ರಾಮ ಇರುವಂಥ ಒಂದು ಫೋಟೋ, ಅದರ ಜೊತೆಗೆ ಒಂದು ಕರಪತ್ರ, ಕರೆಯೋಲೆ, ನಮ್ಮನೆ ಗೃಹ ಪ್ರವೇಶಕ್ಕೆ ನಾವು ಕರೆಯುವ ಹಾಗೆ ಒಂದು ಕರಪತ್ರ, ಅಥವಾ ಊರಿನ ಜಾತ್ರೆ, ಊರಿನ ದೇವಸ್ಥಾನದ ಕುಂಭಾಭಿಷೇಕ ಅಂತ ಕರೆಯುವ ಹಾಗೆ ಆಹ್ವಾನ ಪತ್ರಿಕೆಯನ್ನು ತಯಾರು ಮಾಡಿ ಕಳಿಸಿದ್ದಾರೆ.
ಆಹ್ವಾನ ಆಹ್ವಾನ ಪತ್ರ.
ಅದರ ಜೊತೆಗೆ ಬಂದಿರತಕ್ಕಂಥ ಮಂಗಳ ಮಂತ್ರಾಕ್ಷತೆಯು ಕೂಡ ಒಂದು ಕವರ್ನಲ್ಲಿ ತಯಾರಾಗಿ ಬರುತ್ತೆ. ಪ್ರತಿಯೊಬ್ಬರೂ ಇಲ್ಲಿರುವವರೆಲ್ಲರೂ ಕೂಡ ನಾವು ನಾವು ಇರುವ ಜಾಗದಲ್ಲಿ ಕೈ ಜೋಡಿಸಿ ಪ್ರತಿಯೊಂದು ಮನೆಗೂ ಅದನ್ನು ತಲುಪಿಸಿ ಆ ಕಾರ್ಯಕ್ಕೆ ನೀವೆಲ್ಲರೂ ಸೇರಬೇಕು, ನೀವೆಲ್ಲರೂ ಇರಬೇಕು. ನಾವು ಎಲ್ಲೆಲ್ಲಿ ಇರ್ತೇವೋ ಆ ಜಾಗದಲ್ಲೇ ಆಚರಣೆ ಮಾಡೋದು, ಈ ಥರದ್ದು ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ ಇನ್ನು ವಿಶೇಷವಾಗಿ ಆ ಒಂದು ಮೂರು ಗಂಟೆಗಳ ಕಾಲ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ಲೈವ್ ಟೆಲಿಕಾಸ್ಟ್ ಏನು ಬರುತ್ತೆ ಅದು ಇಡೀ ಪ್ರಪಂಚದಲ್ಲಿ ಎಲ್ಲ ಟಿ ವಿ ಮಾಧ್ಯಮಗಳೂ ಕೂಡ ಅದನ್ನು ತೋರಿಸ್ತವೆ. ಅದನ್ನು ಆ ದೇವಸ್ಥಾನದಲ್ಲೇ ಕೂತು ನೋಡಬೇಕು ಅಂತ ಅಪೇಕ್ಷೆ ಇದೆ. ಇಲ್ಲಿ ಸದ್ಯಕ್ಕೆ ಗಣಪತಿ ದೇವಸ್ಥಾನದಲ್ಲಿ ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದು ಇಪ್ಪತ್ತೆರಡನೇ ತಾರೀಕು ಸಂಜೆ.
ವೇದ ವೇದಾಂತ ಆಚಾರ್ಯ ರಾಷ್ಟ್ರಸಂತ ಶ್ರೀ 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 ಶಿವಾತ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳ ದ್ವಿತೀಯ ವಾರ್ಷಿಕ ಪುಣ್ಯಾರಾಧನೆ ಚಿಕ್ಕಬಳ್ಳಾಪುರದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಭಾನುವಾರದಂದು ಬೆಳಿಗ್ಗೆ ಹತ್ತು ಗಂಟೆಗೆ ಸ್ವಸ್ಥ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷಗಳು ಸಾವಿರದ ಒಂಬೈನೂರ ನಲವತ್ತೈದು ಶ್ರೀ ಶೋಭಕೃತ್ ನಾಮ ಸಂವತ್ಸರ ದಕ್ಷಿಣಾಯ ಹೇಮಂತ ಋತು ಮಾರ್ಗಶಿರ ಮಾಸದಲ್ಲಿ ಶ್ರೀ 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 ಶಂಕರಾತ್ಮಾನಂದ ಸ್ವಾಮಿಯವರು ವಡ್ನಾಳ್ ಮಠ ಇವರ ದಿವ್ಯ ಉಪಸ್ಥಿತಿಯಲ್ಲಿ ಸ್ವಾಮಿ ಶಿವಾತ್ಮಾನಂದ ಸರಸ್ವತಿ ಗುರು ಸೇವಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಕೆಎಸ್ ಪ್ರಭಾಕರ್, ಉಪಾಧ್ಯಕ್ಷರಾದ ಜಿಎಲ್ ವೇದಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳಾದ ಶೇಖರ್ ಎಂವಿ, ಉಪ ಕಾರ್ಯದರ್ಶಿಗಳಾದ ಜನಾರ್ದನ್, ಖಜಾಂಜಿ ಅರುಣ್ ಕುಮಾರ್ ಎಂಪಿ ಇವರುಗಳ ಆಯೋಜನೆಯಲ್ಲಿ ನಡೆದಂತಹ ವೇದ ವೇದಾಂತ ಆಚಾರ್ಯ ರಾಷ್ಟ್ರಸಂತ ಶ್ರೀ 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 ಶಿವಾತ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳವರ ದ್ವಿತೀಯ ವಾರ್ಷಿಕ ಪುಣ್ಯಾರಾಧನಾ ಮಹೋತ್ಸವವನ್ನು ನಂದಿಯ ಶ್ರೀ ಜ್ಞಾನಾನಂದ ಆಶ್ರಮದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್, ಸಂಶೋಧಕರಾದ ಸತೀಶ್ ಮುಳ್ಳೂರು, ಭಕ್ತಾದಿಗಳು ಹಾಗೂ ಶಿಷ್ಯ ವೃಂದದವರು ಭಾಗವಹಿಸಿ ಈ ಪೂಜಾ ಕಾರ್ಯಕ್ರಮದಲ್ಲಿ ಆಗಮಿಸಿ ಗುರುಗಳ ಕೃಪಾ ಆಶೀರ್ವಾದವನ್ನು ಪಡೆದರು. ತಿಪಟೂರಿನ ಶ್ರೀರಾಮ ದೇವಾಲಯದಲ್ಲಿ ಅಯೋಧ್ಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ಎಲ್ಲ ಪತ್ರಕರ್ತರನ್ನು ಆಹ್ವಾನಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಚಾಲಕರಾದ ರವೀಂದ್ರ ತಗ್ಗಿನಮನಿಯವರು ಮಾತನಾಡಿ, ದಿನಾಂಕ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದರ ಮಧ್ಯದಲ್ಲಿ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಈ ಸಂದರ್ಭದಲ್ಲಿ ಅಯೋಧ್ಯ ನಗರದಲ್ಲಿ ಅಭೂತಪೂರ್ವ ಸಂಭ್ರಮದ ವಾತಾವರಣ ನಿರ್ಮಾಣವಾಗಲಿದೆ. ತಾವು ಸಹ ಈ ಅಮೃತ ಗಳಿಗೆಯಲ್ಲಿ ತಮ್ಮ ಗ್ರಾಮದಲ್ಲಿ ಮಂದಿರಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ದೂರದರ್ಶನ ಅಥವಾ ಎಲ್ಇಡಿ ಪರದೆ ಅಥವಾ ಪ್ರೊಜೆಕ್ಟರ್ ಮೂಲಕ ಅಯೋಧ್ಯೆಯ ಕಾರ್ಯಕ್ರಮವನ್ನು ನೇರವಾಗಿ ವೀಕ್ಷಿಸಲು ವ್ಯವಸ್ಥೆಯನ್ನು ಮಾಡುವುದು, ಆಯಾ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗಿರುವ ದೇವರುಗಳ ಭಜನೆ ಕೀರ್ತನೆ ಮಾಡುವುದು, ಹಾಗೆಯೇ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಗಳಲ್ಲಿ ಮನೆಗಳ ಮುಂದೆ ದೀಪಗಳನ್ನು ಬೆಳಗಿಸುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ಸಂಚಾಲಕರಾದ ಸುರೇಶ್ ರೇಣುಕಾರಾಧ್ಯ, ಮಾಲತೇಶ್, ಜಿಲ್ಲಾ ಸಂಚಾಲಕರಾದ ರವೀಂದ್ರ ತಗ್ಗಿನಮನೆ, ಜಿಲ್ಲಾ ಮಹಿಳಾ ಸಂಚಾಲಕರಾದ ಲತಾ ಸುಂದರ್ ಭಾಗವಹಿಸಿದ್ದರು.
ಮತ್ತೆ ಇಲ್ಲಿಂದ ಪಾಸ್ ಯಾರು ಸಿಕ್ಕಿರುತ್ತೋ ಅವ್ರಿಗೆ ಅವಕಾಶ ಇದೆ. ಅದಕ್ಕೆ ಈಗಾಗಲೇ ಆನ್ಲೈನ್ ರಿಜಿಸ್ಟ್ರೇಷನ್ ಶುರುವಾಗಿದೆ. ಅದನ್ನು ಸೆಲೆಕ್ಟ್ ಮಾಡ್ತಾರೆ, ಎಲ್ರಿಗೂ ಅವಕಾಶ ಕೊಡೋಲ್ಲ. ಆದರೆ ಕೆಲವು ಕಾರ್ಯಕರ್ತರಿಗೆ ನಮ್ಮ ಸೂಚನೆ ಇದೆ, ಯಾರು ಇದಕ್ಕೆ ಎಲ್ಲ ಹೆಚ್ಚು ಓಡಾಡಿದ್ದಾರೆ, ತುಂಬ ಏಜಲ್ಲಿ ತುಂಬ ವಯಸ್ಸಾಗಿದೆ, ಅವರು ರಾಮನ ದರ್ಶನ ಫಸ್ಟ್ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಅವರಿಗೆ ನಾವು ಫಸ್ಟ್ ಪ್ರಾಮಿನೆನ್ಸ್ ಕೊಟ್ಟು ರಾಮನ ದರ್ಶನ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ. ಹಾಗಾಗಿ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ.
ತಿಪಟೂರು ನಗರದ ಹಾಸನ ಸರ್ಕಲ್ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿ ವೃತ್ತದ ಬಳಿ ಇರುವ ಹಿರಿಯ ಪತ್ರಕರ್ತರು ಹಾಗೂ bjp ಮುಖಂಡರಾದ ಡಾಕ್ಟರ್ ಭಾಸ್ಕರ್ ರವರು ಅಜಾತಶತ್ರು ಭಾರತ ರತ್ನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ಅವರ ತೊಂಬತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದರು. ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕ್ಕಣಾಚಾರ್ಯರ ಸಂಸ್ಮರಣಾ ದಿನಾಚರಣೆಯನ್ನು ಜನವರಿ ಒಂದರಂದು ತಾರಾ ಸುಬ್ಬರಾವ್ ರಂಗಮಂದಿರದಲ್ಲಿ ಚಿತ್ರದುರ್ಗ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವಿಶ್ವಕರ್ಮ ಅಮರಶಿಲ್ಪಿ ಜಕ್ಕಣಾಚಾರ್ಯರ ಸಂಸ್ಮರಣಾ ದಿನಾಚರಣೆಯು ನಡೆಯುತ್ತಿದ್ದು, ಶಾಸಕರು, ಅಧಿಕಾರಿಗಳು, ಹಿರಿಯರು ಭಾಗವಹಿಸುತ್ತಿರುವರು. ಈ ಕಾರ್ಯಕ್ರಮದಲ್ಲಿ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕ್ಕಣಾಚಾರ್ಯರ ಬಗ್ಗೆ ಉಪನ್ಯಾಸ ನೀಡುತ್ತಿರುವವರು ಸತೀಶ್ ಮುಳ್ಳೂರವರು. ಇವರು ಹವ್ಯಾಸಿ ಸಂಶೋಧಕರು, ಲೇಖಕರು, ಪತ್ರಕರ್ತರು ಹೌದು. ಇವರಿಗೆ ನಮ್ಮ ಭಾಸ್ಕರ್ ಪತ್ರಿಕೆಯ ಬಳಗದ ವತಿಯಿಂದ ಶುಭಾಶಯಗಳು. ಪ್ರಧಾನಿ modi ಭೇಟಿಯಾದಾಗ ದೇವೇಗೌಡರ ಕುಟುಂಬ. ನವದೆಹಲಿ ಲೋಕಸಭಾ ಚುನಾವಣೆಗೆ bjp ಜೊತೆ ಮೈತ್ರಿ ಮಾಡಿಕೊಂಡ ಬಳಿಕ ಮೊದಲ ಬಾರಿಗೆ ದಳಪತಿಗಳು ಪ್ರಧಾನಿ ನರೇಂದ್ರ modi ಅವರನ್ನು ಭೇಟಿ ಮಾಡಿದ್ದಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಪುತ್ರರಾದ ಎಚ್ ಡಿ ರೇವಣ್ಣ ಅವರೊಂದಿಗೆ modi ಅವರನ್ನು ಭೇಟಿಯಾದರು. ಭೇಟಿ ಮಾಡಿದ ಬಳಿಕ ಎಕ್ಸ್ನಲ್ಲಿ ಫೋಟೋಗಳನ್ನು modi ಪೋಸ್ಟ್ ಮಾಡಿ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನು ಭೇಟಿಯಾಗಲು ಯಾವಾಗಲೂ ಸಂತೋಷವಾಗುತ್ತದೆ. ರಾಷ್ಟ್ರದ ಪ್ರಗತಿಗೆ ದೇವೇಗೌಡರ ಅನುಕರಣೀಯ ಕೊಡುಗೆಯನ್ನು ಭಾರತವು ಬಹಳವಾಗಿ ಗೌರವಿಸುತ್ತದೆ ಎಂದು ಬರೆದುಕೊಂಡಿದ್ದಾರೆ. ಭೇಟಿಯ ವೇಳೆ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಜೊತೆಗಿದ್ದರು. ವಿಷಯ ಏನಪ್ಪಾ ಅಂದರೆ, ದೊಡ್ಡಗೌಡರಿಗೆ ಈ ರೀತಿ ಗೌರವ ನರೇಂದ್ರ modi ಅವರು ಕೊಡ್ತಾರೆಂದರೆ ಇದು ನಮಗೆ ಹೆಮ್ಮೆಯ ವಿಷಯ. jds ಪ್ರಾಥಮಿಕ ಸದಸ್ಯತ್ವಕ್ಕೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸಾರಾ ನಂದೀಶ್ ರಾಜೀನಾಮೆ ಸಲ್ಲಿಸಿದ್ದಾರೆ. ಸಾಲಿಗ್ರಾಮದವರಾದ ಮೈಸೂರು ಜಿಲ್ಲಾ jds ಪ್ರಧಾನ ಕಾರ್ಯದರ್ಶಿ ಮತ್ತು jds ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸಾರಮ ನಂದೀಶ್ ರಾಜೀನಾಮೆ ಸಲ್ಲಿಸಿದ್ದಾರೆ. ಈ ಕುರಿತು ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಸುಮಾರು ಹದಿನೆಂಟು ವರ್ಷ ಸೇವೆ ಮಾಡಿಕೊಂಡು ಬಂದಿದ್ದು, ಪಕ್ಷವೂ ಸಹ ನನ್ನನ್ನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಲು ಅವಕಾಶ ಮಾಡಿಕೊಟ್ಟಿದೆ. ಈಗ ರಾಜಕೀಯದಿಂದ ದೂರ ಉಳಿಯಲು ಇಚ್ಛಿಸುತ್ತಿದ್ದು, ಯಾರು ದೇಶದ ಅಭಿವೃದ್ಧಿಗೋಸ್ಕರ ಹಾಗೂ ಜನತಾ ಜನರ ಏಳಿಗೆಗಾಗಿ ಸೇವೆ ಸಲ್ಲಿಸಲು ಪಣ ತೊಡುವವರು ಅಂತವರಿಗೆ ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥದಿಂದ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ವ್ಯಕ್ತಿಗತವಾಗಿ ಸೇವೆ ಸಲ್ಲಿಸಲು ತೀರ್ಮಾನಿಸಿದ್ದೇನೆ. ನನ್ನ ಕೊನೆಯವರೆಗೂ ಯಾವುದೇ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲವೆಂದು ಪ್ರಮಾಣಿಸುವುದಾಗಿ ಜಿಲ್ಲಾ ಅಧ್ಯಕ್ಷರಾಗಿ ಸಲ್ಲಿಸಿರುವ ರಾಜೀನಾಮೆ ಪತ್ರದಲ್ಲಿ ಹೇಳಿಕೆ ನೀಡಿದ್ದಾರೆ.